ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಈ ಸ್ಟೋರಿ ಏನು ಅಂತಂದರೆ, ನೀವು ಸಕ್ಸಸ್ ಆಗೋ ಟೈಮಿನಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದರೆ ಹೇಗೆ ಆ ಸಮಸ್ಯೆಯನ್ನು ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಮಾತಾಡೋಣ. ನೀವು ಸಕ್ಸಸ್ ಆಗೋ ಟೈಮ್ನಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದೇ ಬರುತ್ತವೆ. ಅದು ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ, ನಿನ್ನ ಕೆಲಸ ನೀವು ಮಾಡ್ಕೊತಾ ಹೋದರೂ ಕೂಡ ಯಾರೋ ಒಬ್ಬರು ಬಂದು ನಿನ್ನನ್ನು ಕೆಡಿಸ್ತಾರೆ, ಇಲ್ಲ ನಿನ್ನನ್ನು ಯಾವುದೋ ಒಂದು ದ್ವೇಷ ಇಟ್ಟುಕೊಂಡು ಹೇಗಾದರೂ ಮಾಡಿ ತಳಗಡೆ ಹಾಕಬೇಕು, ಇವ್ರಿಗೆ ಜಗಳ ಇಟ್ಕೋಬೇಕು ಅಂತ ಕೆಲವೊಬ್ಬರು ಇದ್ದೇ ಇರುತ್ತಾರೆ. ಪ್ರತಿಯೊಬ್ಬರ ಲೈಫ್ನಲ್ಲಿ ಇದ್ದೇ ಇರುತ್ತಾರೆ. ಸೊ ನಾನು ಹೇಳೋದೇನು ಅಂತಂದರೆ, ನೀವು ಸಕ್ಸಸ್ ಆಗೋ ಟೈಮಿನಲ್ಲಿ ಕೆಲವು ನಾಲ್ಕು ದುಡ್ಡು ಸಂಪಾದನೆ ಮಾಡಿಕೊಂಡ ಮೇಲೆ, ಇಲ್ಲ ನಿಮ್ಮ ನಾಲ್ಕು ಹೆಸರು ಸಂಪಾದನೆ ಮಾಡಿಕೊಂಡ ಮೇಲೆ, ಯಾರೋ ಒಬ್ಬರು ಯಾರೋ ಒಂದು ನಿನಕನ ತಳಗಿದ್ದವನೇ ಆಗಲಿ, ಇಲ್ಲ ಕುಡುಕೆ ಆಗಲಿ, ಯಾರೋ ಬಂದು ನಿನ್ನನ್ನು ಲೈಫ್ನಲ್ಲಿ ಡಿಸ್ಟರ್ಬ್ ಮಾಡಿದಾಗ ಅವಾಗ ನಿನ್ನ Capacity ತೋರಿಸ್ತೀರ. ಸೊ ಇವ್ರು ನನ್ನನ್ನು ನೋಡಿ ಭಯ ಪಡಬೇಕು, ಇವರು ನನಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಆಸೆ ಇಟ್ಕೋತೀರ ಎಲ್ಲರೂ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಯಾರಿಗೋ ಭಯ ಪಡೋದೇ ಇಲ್ಲ. ಈಗಿನ ಜನ್ರೇಷನಲ್ಲಿ ಯಾರಿಗೂ ಭಯ ಪಡ್ತಾ ಇಲ್ಲ. ಸೊ ನಿಮ್ಮ Capacity ಇನ್ನೊಬ್ಬರಿಗೆ ತೋರಿಸ್ಬೇಕು ಅನ್ನೋದ್ರಲ್ಲಿ ಅದು ಎಲ್ಲ ಟೈಮ್ನಲ್ಲಿ ಯೂಸ್ ಮಾಡಬಾರ್ದು. ಒಬ್ಬ ಕುಡುಕ ನಿನಗೆ ಒಂದು ಮಾತು ಅಂದಿದಾಗ ಅವನ ಹತ್ರ ನೀವು ಹೊಡೆದೇ ಆಗಲಿ ಮಾಡೋದೇ ಆಗಲಿ ಪ್ರತಿಯೊಂದು ವಿಷಯದಲ್ಲಿ ನೀವು ರಿಯಾಕ್ಟ್ ಆಗಬೇಡಿ. ಸಕ್ಸಸ್ ಆಗೋ ಟೈಮ್ನಲ್ಲಿ ಆ ಕೋಪವನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಕೆಲಸ ನೀವು ಮಾಡ್ತಾ ಹೋದಂಗೆ ಅಲ್ಲೇ ನಿಮ್ಮ ರೆಸ್ಪೆಕ್ಟ್ ಅನ್ನೋದು ಬೆಳೆಯುತ್ತದೆ. ಸೊ ನಾಲ್ಕು ಜನ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ನಾಲ್ಕು ಜನ ಒಳ್ಳೇದಕ್ಕೂ ಇರುತ್ತೆ, ಕೆಟ್ಟದಕ್ಕೂ ಇರುತ್ತೆ. ಇದು ಒಂದು ಅರ್ಥ ಮಾಡ್ಕೊಳ್ಳಿ. ಒಂದು ಎಕ್ಸಾಂಪಲ್, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ದಾಗ ಯಾವನೊಬ್ಬ ಕುಡುಕ ಬಂದು ನಿನಗೆ ಒಂದು ಜಗಳ ಆಡ್ತಿದ್ದಾಗ, ನೀನು ತಪ್ಪಿಲ್ಲ ಆದರೂ ಕೂಡ ಜಗಳ ಆಡ್ತಿದ್ದಾಗ ನಾಲ್ಕು ಜನ ನಿನ್ನನ್ನು ಸಪೋರ್ಟ್ ಮಾಡ್ತಾರೆ. ಯಾಕೆಂದ್ರೆ ಅಲ್ಲಿ ನೀವು ಸೈಲೆಂಟ್ ಆಗಿರ್ಬೇಕು. ಸೈಲೆಂಟ್ ಅಂತಂದರೆ ಕೆಲವೊಬ್ಬರು ನಿನ್ನ ನೋಡೋಣ ಇವರು ಯಾವ ಥರ ರಿಯಾಕ್ಟ್ ಆಗ್ತಾರೆ, ಇವ್ರಿಂದ ಆಗುತ್ತಾ ಆಗೋದಿಲ್ಲ, ನಿನ್ನ ತಾಳ್ಮೆಯನ್ನು ಟೆಸ್ಟ್ ಮಾಡುತ್ತಾರೆ. ಕೆಲವೊಬ್ಬರು ಜಗಳ ಬೇಕಂತ ಜಗಳ ಮಾಡುತ್ತಾರೆ. ಸೊ ನಾನು ಹೇಳೋದೇನೆಂದರೆ, ಕುಡುಕೆ ಆಗಲಿ ಕುಡುಕನೇ ಆಗಲಿ, ಒಂದು ಎಕ್ಸಾಂಪಲ್ ತೊಗೊಂಡ್ರೆ ಕುಡುಕಿಗೆ ಯಾರಾದರೂ ಹೊಡೆದ್ರೆ ಮಾಡಿದ್ರೆ ಕುಡಲ್ದವನಿಗೆ ಬೈತಾರೆ. ಅದೇ ಕುಡಲ್ದವ ಕುಡುಕು ಕೆಣಕಿದ್ರೆ ಕುಡಲ್ದವನಿಗೆ ಬೈತಾರೆ. ಸೊ ಅವ್ನು ಕುಡಿದಿದ್ದಾನೆ ನೀವು ಗೊತ್ತಿಲ್ವಾ ಅಂತ ಅಂತಾರೆ. ಸೊ ಏನು ಮಾಡಿದ್ರು ಕೂಡ ಚೆನ್ನಾಗಿದ್ದವನಿಗೆ ಒಂದು ಮಾತು ಅಂತಾರೆ. ಎಲ್ಲೋದ್ರೂ ಒಳ್ಳೆಯವರಿಗೆ ಯಾರೇ ಆಗಲಿ ಸಮಾಧಾನ ಮಾಡುತ್ತಾರೆ ಅಲ್ವಾ. ಸೊ ನೀನು ಬೆಳೆ ಮುಂದೆ ಎಲ್ಲನೂ ಸಮಸ್ಯೆಗಳು ಬರುತ್ತವೆ, ಒಳ್ಳೇದು ಕೆಟ್ಟದ್ದು ಬರುತ್ತವೆ. ಸೊ ನೀನು ಅಹಂಕಾರ ಅದು ನೀನು ಮುಂದ್ಗಡೆ ಹಾಕಬೇಡ. ಯಾರೋ ಒಬ್ಬ ವ್ಯಕ್ತಿ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ, ಇಲ್ಲ ನಿನ್ನ ಬಂದು ನಿನ್ನ ರಿಯಾಕ್ಟ್ ಮಾಡಿದಾಗ ಅಲ್ಲಿ ಯಾವ ಥರ ಮಾತಾಡಬೇಕು, ನಾಲ್ಕು ಜನ ನಿನ್ನ ಎದುರುಗಡೆ ಇದ್ದಾಗ ಯಾವ ಥರ ಮಾತಾಡಬೇಕು, ಯಾವ ಥರ ರಿಯಾಕ್ಟ್ ಆಗಬೇಕು ಅನ್ನೋದನ್ನೇ ಗೊತ್ತಿರಬೇಕು. ಅಲ್ಲಿ ನಿಮ್ಮ ಕೋಪವನ್ನು ಅವ್ರು ಹೊಡೆದೇ ಮಾಡೋದೇ ಆಗಲಿ ಅಲ್ಲಿ ಮಾಡಿದಾಗ ನಿಮ್ಮ ಹೆಸರು ಅನ್ನೋದು ಅಲ್ಲೇ ತಳ ಹೋಗುತ್ತೆ. ಇಬ್ಬರು ವ್ಯಕ್ತಿ ಹೊಡ್ಕೊಂಡಾಗ ನೀನು ಜಾಸ್ತಿ ಹೊಡೆದೇ ಆಗಲಿ, ಇಲ್ಲ ನೀನು ಜಾಸ್ತಿ ಹೊಡೆಸ್ಕೊಂಡೇ ಆಗಲಿ, ಇದೆಲ್ಲ ಸಮಸ್ಯೆ ದೊಡ್ಡದು ಆಗೋ ಬದಲ ಅಲ್ಲಿ ಅವರು ಏನಂದ್ರು ಸೈಲೆಂಟಾಗಿ ಅದನ್ನು ನೀವು ಇವಾಗ ವ್ಯಕ್ತಿ ನೀನು ಬೈದಾಗ ನೀನು ಕೆಟ್ಟೋಗ್ಬೇಕಂತಂದ್ರೆ ನೀನೇನು ಕೆಟ್ಟೋಗೋದಿಲ್ಲ. ಓ ಶಾಪ ಹಾಕುತ್ತಾರೆ, ಶಾಪ ಹಾಕಿದ ನಂತರ ನಿನ್ನ ಜೀವನ ಏನು ಹಾಳಾಗೋದೇ ಇಲ್ಲ.
ಸೊ ನಾನು ಒಂದೇ ಮಾತು ಹೇಳ್ತೀನಿ ನೋಡಿ, ನಾಲ್ಕು ಜನ ನೋಡಿ ನೀನು ಸಂತೋಷ ಪಡಿಬೇಡ, ಅವ್ರು ಸಪೋರ್ಟ್ ಇದ್ದಾರೆ ಅಂತ ನೀನು ಓವರಾಗಿ ರಿಯಾಕ್ಟ್ ಆಗಬೇಡ. ಆ ನಾಲ್ಕು ಜನ ಇವತ್ತೇನಾದರೂ ನಿನ್ನ ಸಪೋರ್ಟ್ ಮಾಡುತ್ತಾರೆ, ಒಂದು ಟೈಮ್ನಲ್ಲಿ ನಿನಗೆ ಅವರ ತಳಗಡೆ ಹಾಕುತ್ತಾರೆ. ಯಾವತ್ತೇ ಆಗಲಿ ನಾಲ್ಕು ಜನ ನೋಡಿ ನೀನು ಸಂತೋಷ ಪಡಿಬೇಡ, ಅವ್ರ ಸಪೋರ್ಟ್ ನೋಡಿ ನೀನು ಯಾವತ್ತೂ ಇಟ್ಕೋಬೇಡ. ನಿನ್ನ ಸಪೋರ್ಟೇ ನಿಂದು, ನಿನಗೆ ಎಷ್ಟು ಕೈಲಾಗುತ್ತೋ ಅಷ್ಟೇ ಮಾಡಬೇಕು. ಯಾರಾದರೂ ನಿನ್ನನ್ನು ಬಂದು ನಿನಗೆ ಒಂದು ಮಾತಂತಿದ್ದಾಗ ಅಲ್ಲಿ ನಾಲ್ಕು ಜನ ಮುಂದೆ ಹೇಗೆ ಆ ಸಮಸ್ಯೆಯನ್ನು ಪರಿಹಾರ ಕೊಡಬೇಕು, ಹೇಗೆ ಸಮಸ್ಯೆ ಕ್ಲಿಯರ್ ಮಾಡಬೇಕು. ಇಲ್ಲ ಅಲ್ಲಿ ನಾಲ್ಕು ಜನ ಮುಂದೆ ನೀನು ಅವ್ರು ಏನಾರು ಹೊಡೆಪೆಟ್ಟು ಮಾಡಿಕೊಂಡ್ರೆ ಅಲ್ಲಿ ನಿಮ್ಮ ವ್ಯಾಲ್ಯೂವೇ ಖರಾಬಾಗುತ್ತೆ. ಸಿಕ್ಕ ಸಿಕ್ಕೋರಿಗೆಲ್ಲ ನಿಮ್ಮ ಕ್ಯಾರೆಕ್ಟರ್ ಇಲ್ಲ, ನಿಮ್ಮ ಸಿಕ್ಕ ಸಿಕ್ಕೋರೆಲ್ಲ ನಿಮ್ಮ Capacity ಅವ್ರಿಗೆ ತೋರಿಸ್ಬೇಕು ಅಂದಾಗ ನಿಮ್ಮ ವ್ಯಾಲ್ಯೂ ನೀವೇ ಕಡಿಮೆ ಮಾಡ್ಕೋತೀರ. ಆ Capacity ಅನ್ನೋದು ಹೇಗಿರುತ್ತೆ ಅಂದರೆ ನೀವು ತೋರಿಸೋದ್ರಲ್ಲೇ ಇರೋದಿಲ್ಲ, ತಾನಂತ ತಾನು ತಿಳ್ಕೊಂಬೋದ್ರಲ್ಲೇ ಇರುತ್ತದೆ. ಒಬ್ಬ ವ್ಯಕ್ತಿಗೆ ನೀವು ನಿನ್ನ ಹತ್ರ ದುಡ್ಡಿದೆ, ಹೋದ ಇದೆ, ಆದರೂ ಕೂಡ ನಿನ್ನಕ್ಕಿಂತ ಬಹಳ ಒಂದು ಗರೀಬಿದ್ದವನ ಮನುಷ್ಯನನ್ನು ಬೈತಾ ಇದ್ದಾಗ ಅವನಿಗೆ ಹೊಡೆದು ಮಾಡೋದು ಮಾಡಿದಾಗ ಅಲ್ಲಿ ಯಾರ್ದು ಹೆಸರು ಖರಾಬಾಗುತ್ತೆ ಅಂತಂದರೆ ಫಸ್ಟ್ ನಿಮ್ಮದೇ. ಏಕೆಂದರೆ ನಿನ್ನ ಹತ್ರ ದುಡ್ಡು ಎಲ್ಲನೂ ಇದೆ. ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ ನೋಡಿ. ಒಬ್ಬ CM ಇದ್ದಾನೆ, CMನಲ್ಲಿ ಅವ್ರ ಹತ್ರ ಹೋದ ಇದೆ, ದುಡ್ಡು ಇದೆ, ಕಾನೂನು ಇದೆ, ಇವೆಲ್ಲನೂ ಇದೆ. ಆದರೂ ಕೂಡ ಜನಗಳು ಬೈತಾ ಇದ್ರು ಕೂಡ ಅವ್ರು ಯಾಕೆ ಸೈಲೆಂಟ್ ಆಗಿರುತ್ತಾರೆ ಅಂತಂದರೆ, ಮತ್ತು ಕುಡುಕೆ ಆಗಲಿ ಕುಡುಕು ಕೂಡ ಬೈತಾನೆ. ಅವರು ಅವ್ರ ಲೈಫಿನಲ್ಲಿ ಅದೊಂದು ಚಿನ್ನ ಪಾತ್ರ. ಅವ್ರು ಏನಾದರೂ ಜಗಳ ಮಾಡ್ತಾರೆ, ಅದೊಂದು ಸಣ್ಣ ಒಂದು ಪಾಯಿಂಟ್, ಒಂದು ಪೇಪರ್ ಮೇಲೆ ಒಂದು ಚುಕ್ಕಿ ಹೆಂಗಿರುತ್ತೆ ಅಂದ್ರೆ ಆ ಥರ. ಅವ್ರ ಹತ್ರ ಎಲ್ಲನೂ ಇದ್ರೂ ಕೂಡ ಅವ್ರು ನಿಮ್ಮನ್ನು ಏನೂ ಅಂತ ಇಲ್ಲ ಅಂತಂದರೆ ಅವ್ರು ಅವ್ರ ತಲೆಯಲ್ಲೇ ಇಲ್ಲ, ನೀವು ಅವ್ರು ಸರಿ ಸಮಾನನೇ ಇಲ್ಲ. ಸೊ ನೀವು ಅರ್ಥ ಅವಾಗೇ ತಿಳ್ಕೊಬೇಡಿ. ಒಬ್ಬ ವ್ಯಕ್ತಿ ನೀನು ಬೈದಾಗ ಒಂದು ಅವ್ರ ಸರಿ ನಾವು ಅಪೋಸಿಟ್ ಇಟ್ಕೊಂಡಾಗ ಅವ್ರು ನಮ್ಮ ಸರಿ ಇದಾರಾ ಇಲ್ಲ, ನಿಮ್ಮ ಸರಿ ಏನೂ ಇಲ್ಲ ಅಂತ ನೀವು ಏನು ಬೇಕಾದ್ರೆ ನಿಮ್ಮ ಹತ್ರ ಎಲ್ಲನೂ ಇದೆ, ಬಟ್ ನೀವು ಅವ್ರ ತಲೆಗಿದ್ದಾಗ ಅವ್ರ ಮುಂದೆ ಏನೂ ಇಲ್ದರ ಮುಂದೆ ನಿಮ್ಮ Capacity ತೋರಿಸಿದ್ರೆ ಅಲ್ಲಿ ವೇಸ್ಟ್ ಆಗುತ್ತೆ. ಅದಕ್ಕೆ ಅದು ಒಂದು ಕ್ರಿಕೆಟ್ ಆಡೋ ಮುಂದೆ ಎರಡು ಟೀಮ್ ಸ್ಟ್ರಾಂಗ್ ಇದ್ದರೆ ಅದು ಮಜಾ ಬರುತ್ತೆ. ಹಾಗೆ ನೀವು Capacity ತೋರಿಸ್ಕೊಂಬೋದ್ರಲ್ಲಿ ಇಬ್ಬರು ಸ್ಟ್ರಾಂಗ್ ಇರಬೇಕು ಅಂದರೆ ಆ ಮಜಾ ಬರುತ್ತೆ. ಏನೂ ಇಲ್ದರ ಮಾತ್ರ ನೀವು ಹೊಡೆದೇ ಆಗಲಿ ಮಾಡೋದೇ ಆಗಲಿ, ನಿಮ್ಮ Capacity ನೀವು ತೋರಿಸೋದೇ ಆಗಲಿ, ನಿನ್ನನ್ನು ನೋಡಿ ಭಯ ಪಡೋದೇ ಆಗಲಿ, ಅವ್ರಿಗೆ ಭಯ ಹಾಕೋದಾಗಲಿ, ಇಂಥವೆಲ್ಲ ಮಾಡೋದ್ರಲ್ಲಿ ನಿಮ್ಮ ವ್ಯಾಲ್ಯೂ ನೀವೇ ಕಳ್ಕೊತೀರ. ಬಿಗ್ ಬಾಸ್ನಲ್ಲಿ ಒಬ್ಬ ವ್ಯಕ್ತಿ ಎಲ್ಲರೂ ಬೈತಾ ಇದ್ದಾಗ, ಒಬ್ಬರ ಮೇಲೆ ಎಲ್ಲರೂ ರಿಯಾಕ್ಟ್ ಆಗ್ತಾ ಇದ್ದಾಗ ಅಲ್ಲಿ ಯಾರು ಬೆಳೀತಾರೆ ಪುನಃ? ಯಾರು ಸೈಲೆಂಟ್ ಆಗಿರ್ತಾರೆ ನೋಡಿ. 17 ಮಂದಿ ಒಬ್ಬನಿಗೆ ರಿಯಾಕ್ಟ್ ಆಗ್ತಾ ಇದ್ದಾಗ ಆ ಒಬ್ಬನಿಗೆ ಫೇಮಸ್ ಆಗುತ್ತಾನೆ ಅಲ್ಲಿ. ಏಕೆಂದರೆ ಅಲ್ಲಿ ಎಲ್ಲರೂ ಬೈತಿದ್ದಾಗ ಅವ್ನು ಸೈಲೆಂಟ್ ಆಗಿರುತ್ತಾನೆ. ಇಲ್ಲಿ ಕಳೆಕಳೆನೇ ಮುಖ್ಯ. ಆ ಪ್ರೀತಿ ಕೂಡ ಅಲ್ಲೇ, ಪ್ರೀತಿ ಅನ್ನೋದು ಬಳಸ್ಕೋರಿ, ಅರ್ಥ ಆಯ್ತಾ? ಎಲ್ಲದಕ್ಕೂ ನೀವು ಅಹಂಕಾರ, ಈ ಅಹಂಕಾರ ತರೋದ್ರಲ್ಲಿ ನಿಮ್ಮ ಜೀವನ ಹಾಳಾಗುತ್ತೆ. ಎಷ್ಟೋ ಜನ ಅಹಂಕಾರ ತೋರಿಸಿ ತಳಗಡೆ ಬಿದ್ದಿದ್ದವರು ಇದ್ದಾರೆ. ಆ ನಾಲ್ಕು ಜನ ಮ್ಯಾಲೂ ಹೇಳುತ್ತಾರೆ, ಕೆಳಗೂ ಹೇಳುತ್ತಾರೆ, ನಿನ್ನ ಸಪೋರ್ಟ್ ಮಾಡ್ತಾರೆ, ಆ ಸಪೋರ್ಟನ್ನು ಕೆಳಗಡೆ ಹಾಕುತ್ತಾರೆ. ಸೊ ಯಾವತ್ತು ನಾಲ್ಕು ಜನ ನೋಡಿ ಮುಗಿಸಿ ಹೋಗ್ಬೇಡ. ನಿನ್ನ ಹತ್ರ ದುಡ್ಡು ಇದೆ ಅಂತ ನೀನು ಎಲ್ಲರೂ ನನ್ನ ಭಯ ಪಡ್ತಾರೆ ಅಂತ ಅನ್ಕೋಬೇಡ. ನಿನ್ನ ಕೆಲಸ ನಿಂದು. ನೀನು ಸಕ್ಸಸ್ ಆಗೋ ಮೊದಲ ನೂರಾರು ಡೌಟ್ಗಳು ಬರುತ್ತೆ, ನೂರಾರು ಸಮಸ್ಯೆಗಳು ಬರುತ್ತೆ, ನೂರಾರು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಾರೆ. ನಾನು ಹೇಳೋದೇನೆಂದರೆ ಮತ್ತೆ ಮತ್ತೆ ಹೇಳುತ್ತೀನಿ, ನಿಮ್ಮ ಅಹಂಕಾರವನ್ನು ಸೈಡಿಗೆ ಇಟ್ಟುಬಿಡಿ. ನಿನ್ನ ಹತ್ರ ಎಷ್ಟೇ ದುಡ್ಡು ಇರಲಿ, ನಿಮ್ಮ ಜೀವನ ಹ್ಯಾಪಿಯಾಗಿರ್ಬೇಕಂತಂದರೆ ಯಾರೇ ಏನೋ ಅಂದರೂ ಕೂಡ ಪರವಾಗಿಲ್ಲ, ಅವ್ರು ಹಾಳಾಗಬೇಕು. ಒಂದು ಬೈತಾ ಇದ್ದರೆ ಅದನ್ನು ತಲೆಗೆ ಹಾಕೊಂಡು ನಿಮ್ಮ ಏನಂತಾರೆ ನಿಮ್ಮ Capacity ಅವ್ರು ತೋರಿಸ್ಬೇಕು, ನನಗೆ ಬೈದಿದ್ದಾರೆ ಅವರು, ನನ್ನ Capacity ತೋರಿಸ್ಬೇಕು ಅಂತ ಹೋಗಬೇಡ. ಅರ್ಥ ಮಾಡು, ಸೈಲೆಂಟಾಗಿ ಅದು ನೋಡು. ಅರ್ಥ ಆಯ್ತಾ ಫ್ರೆಂಡ್ಸ್? ಎಲ್ಲದಕ್ಕೂ ನಿಮ್ಮ ಜೀವನ ಬಗ್ಗೆ ಒಂದು ಅವಗಾಹನೆ ಇರಲಿ. ಅರ್ಥ ಆಯ್ತಾ ಫ್ರೆಂಡ್ಸ್?
ನೀವು ಯಾರ ಮುಂದಾದರೂ ಅವ್ರ ಮುಂದೆ ಅಹಂಕಾರ ತೋರಿಸೋದೇ ಆಗಲಿ, ಕೋಪವನ್ನು ನೀವು ತೋರಿಸೋದೇ ಆಗಲಿ, ನನ್ನ ಹತ್ರನೇ ದುಡ್ಡು ಇದ್ದಾವೆ, ಸೊ ನಾ ಹೇಗೆ ಮಾಡಿದ್ರು ಆಗ ನಡೀತಿದೆ ಅಂತ ಮಾಡ್ಲಕ್ಕೆ ಹೋಗಬೇಡಿ. ನಿಮ್ಮ ವ್ಯಾಲ್ಯೂ ಹೇಗೆ ಇರಬೇಕಂದ್ರೆ, ಎಲ್ಲಿಗಾದ್ರೂ ಹೋದ್ರೆ ಎಲ್ಲಾದರೂ ಒಂದು ನಿಮ್ಮ ಫ್ರೆಂಡ್ಸ್ ಹತ್ರ ಇಲ್ಲ ಪಾರ್ಟಿ ಹತ್ರ ಹೋಗಿದಾಗ ನಾಲ್ಕು ಜನ ಪ್ರೀತಿಯಿಂದ ನಿನ್ನ ಹತ್ರ ಬರಬೇಕು, ಬಟ್ ಕೋಪದಿಂದ ಮಾತ್ರ ಬರಬಾರ್ದು. ಸೊ ಪ್ರೀತಿ ಸಂಪಾದನೆ ಮಾಡಿ. ಒಬ್ಬರು ನೀವು ಬೈತಾ ಇದ್ದಾರೆ ಅಂತ ನೀವೇನು ಕೆಟ್ಟೋದು ಆಗೋದಿಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಇರುತ್ತೆ, ಅರ್ಥ ಆಯ್ತಾ ಫ್ರೆಂಡ್ಸ್? ಆ ಟೈಮು ಯೂಸ್ ಮಾಡ್ಕೋರಿ. ನೀವು ಸಕ್ಸಸ್ ಆಗೋ ಟೈಮಿನಲ್ಲಿ ಎಲ್ಲರೂ ಕೆಲವೊಬ್ರು ಒಳ್ಳೇದಂತಾರೆ, ಕೆಲವೊಬ್ರು ಕೆಟ್ಟದಂತಾರೆ. ಎಲ್ಲದೂ ಕೇಳಿ ಕೇಳಲ್ದಂಗೆ ಹೋದರೆ ಮಾತ್ರ ನಿನ್ನ ಸಕ್ಸಸ್ಸಲ್ಲಿ ರೀಚ್ ಆಗುತ್ತೆ, ಇನ್ನೂ ಒಂದು ಸ್ಥಾಯಿಯಲ್ಲಿ ಬೆಳೀತು. ಬಟ್ ಯಾರೋ ಒಬ್ಬ ವ್ಯಕ್ತಿ ಬೈದಾರೆ ಅಂತ ನನಗೆ ಬೈತೀಯ, ನಾನು ತೋರಿಸ್ಬೇಕು, ನಾನು ಏನಂದರೆ ತೋರಿಸ್ಬೇಕು, ನನ್ನನ್ನು ನೋಡಿ ಅವ್ರು ಭಯ ಪಡಿಬೇಕು ಅಂದ್ಕೊಂಡ್ರೆ ಯಾರೂ ಭಯ ಪಡೋದೇ ಇಲ್ಲ. ನಿನ್ನ Capacity ಎಲ್ಲಿ ಸಿಕ್ಕಲ್ಲ ಯೂಸ್ ಮಾಡಬೇಡ, ಅರ್ಥ ಆಯ್ತಾ ಫ್ರೆಂಡ್ಸ್? ಸೊ ನೀನು ಕೆಲಸ ಮಾಡೋದ್ರಲ್ಲಿ ನಿಯತ್ತ ಕೆಲಸ ಮಾಡು. ನೀ ಯಾವ ತಪ್ಪು ಮಾಡಲ್ದಂಗೆ ನಿನ್ನ ಲೈಫ್ ಮೇಲೆ ನೀನು ನಂಬಿಕೆ ಇರಲಿ. ಯಾರ ಹತ್ರ ಒಂದು ಸಣ್ಣ ಪಾಯಿಂಟ್ ಕೂಡ ತಪ್ಪು ಸಿಗಬಾರ್ದು. ಆವಾಗ ನಿನಗೆ ಒಂದು ವ್ಯಾಲ್ಯೂ ಸಿಗುತ್ತೆ ನೋಡಿ, ಮಾಮೂಲು ಸಿಗೋದಿಲ್ಲ, ಅರ್ಥ ಆಯ್ತಾ? ಸೊ ಇಲ್ಲಿವರೆಗೂ ನೀವು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.